ಸಿಲಿಕಾನ್ ಸಿಟಿಯಲ್ಲಿ ನಿಲ್ಲದ ಅಸಭ್ಯ ಪದ ಬಳಕೆ. ಪದೇ ಪದೇ ಯುವತಿಯ ಜೊತೆ ಆಟೋ ಡ್ರೈವರ್ಗಳ ಅಸಭ್ಯ ವರ್ತನೆ. ಯುವತಿಯೊಂದಿಗೆ ಆಟೋ ಚಾಲಕನೊಬ್ಬನ ಅಸಭ್ಯ ಪದ ಬಳಕೆ. ಜಾಸ್ತಿ ಬಾಡಿಗೆ ಹಣ ಕೊಡಲು ಆಗೋದಿಲ್ಲ ಎಂದು ಹೇಳಿದ ಯುವತಿ. ಈ ವೇಳೆ ಸಿಲ್ಕ್ ಬೋರ್ಡ್ ಇಲ್ಲೇ ಇದೆಯಾ ಎನ್ನುತ್ತಾ ಅಸಭ್ಯ ಪದಗಳಿಂದ ನಿಂದನೆ. ನೂರ ಐವತ್ತು ರೂಪಾಯಿ ಬಾಡಿಗೆ ಕೊಡ್ತೀನಿ, ಜಾಸ್ತಿ ಕೊಡೋಕೆ ಆಗೋದಿಲ್ಲ ಎಂದಿದ್ದ ಯುವತಿ. ಅಸಭ್ಯ ಪದ ಬಳಸಿ ನಿಂದನೆ ಮಾಡಿ ಆಟೋ ಹತ್ತಿ ಹೊರಟ ಚಾಲಕ. ಬೆಂಗಳೂರು ಪೊಲೀಸರಿಗೆ ಟ್ಯಾಗ್ ಮಾಡಿ ಎಕ್ಸ್ ಖಾತೆಯಲ್ಲಿ ವಿಡಿಯೋ ಪೋಸ್ಟ್. ಆಟೋ ಚಾಲಕನ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹ. ಇನ್ನು ಘಟನಾ ಸ್ಥಳದ ಬಗ್ಗೆ ನಿಖರ ಮಾಹಿತಿ ಕೇಳಿದ್ದಾರೆ ಪೊಲೀಸರು. ಇತ್ತೀಚೆಗೆ ಯುವತಿಯ ಜೊತೆ ಕಿರಿಕ್ ಮಾಡಿ ಜೈಲು ಸೇರಿದ್ದ ಆಟೋ ಡ್ರೈವರ್. ಇಷ್ಟಾದ್ರೂ ಕೂಡ ಬುದ್ಧಿ ಕಲಿಯದ ಆಟೋ ಡ್ರೈವರ್ಗಳು.
ನೋಡಿ, ಬೇರೆ ಏನು ಫೋಟೋ ಕಿತ್ತು ಹೊಡೆದಾದ್ರೆ ಹೋಗ್ಬೇಕು ನಿನ್ನ ಹೋಗು. ಬೇರೆ ನಮ್ಮ ಕಾಸು ಕೊಡೋಕೆ ಹೋಗ್ತಾ ಇಲ್ವಾ?
ಒನ್ ಫಿಫ್ಟಿ ಕೊಡ್ತೀನಿ.
ನೀನು
ಏಯ್, ಹೋಗೋ ನೀನು.
ಸಿಲ್ಕ್ ಬೋರ್ಡ್ ಇಲ್ಲೇ ಐತಾ ಪಕ್ಕದಲ್ಲಿ?
ಹಾ, ಸಿಲ್ಕ್ ಬೋರ್ಡ್ ನೀನ್.
ಇಲ್ಲ, ನಿಮ್ಮ ಅಮ್ಮನ ರಿಲೇಟಿವ್ ನೀನು ಹೋಗಿ ಅಲ್ಲಿ.
ಏ, ಹೋಗೋ ನೀನು. ಹಾ, ಏನ್ ಬೆಳ್ಸಿದಾಳೆ ಇವಳಮ್ಮ. ಆಯ್ತು, ಹೋಗ್ ಹೋಗು.
ನೋಡಿ, ಬೇರೆ ಏನು ಫೋಟೋ ಕಿತ್ತು ಹೊಡೆದಾದ್ರೆ ಹೋಗ್ಬೇಕು ನಿನ್ನ ಹೋಗು. ಬೇರೆ ನಮ್ಮ ಕಾಸು ಕೊಡೋಕೆ ಹೋಗ್ತಾ ಇಲ್ವಾ?
ಒನ್ ಫಿಫ್ಟಿ ಕೊಡ್ತೀನಿ.
ನೀನು
ಏಯ್, ಹೋಗೋ ನೀನು.
ಸಿಲ್ಕ್ ಬೋರ್ಡ್ ಇಲ್ಲೇ ಐತಾ ಪಕ್ಕದಲ್ಲಿ?
ಹಾ, ಸಿಲ್ಕ್ ಬೋರ್ಡ್ ನೀನ್.
ಇಲ್ಲ, ನಿಮ್ಮ ಅಮ್ಮನ ರಿಲೇಟಿವ್ ನೀನು ಹೋಗಿ ಅಲ್ಲಿ.
ಏ, ಹೋಗೋ ನೀನು. ಹಾ, ಏನ್ ಬೆಳ್ಸಿದಾಳೆ ಇವಳಮ್ಮ. ಆಯ್ತು, ಹೋಗ್ ಹೋಗು.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.